ಏನು ಮಸ್ತ್ ರೀಲ್ ಮಾಡ್ಯಾರ, ಭಾರಿ ಮಸ್ತ್ ಐತೆ ನೋಡು. ಹಾಂ, ಇದ್ರಂಗೆ ನಾನು ಒಂದು ಮಾಡ್ಬೇಕು. ಇದು ಬೇಡ ಬೇಡ. ಇನ್ನೊಂದು ನೋಡ ಅಂತೇಳಿ. ಯವ್ವ, ಏನು ನಕಲಿ ಮಾಡ್ಯಾರ ಇವ್ರು! ಅಪ್ಪ, ನಕ್ ನಕ್ಕ ಹೊಟ್ಟೆ ಅನ್ನೋದು ಹುಣ್ಣಾಗಿ ಹೊತ್ತು ನೋಡಿ ನಂದು. ಪವಿತ್ರ, ಏ ಪವಿತ್ರ, ಏ ಏನಾಗೈತೆ ನಿನಗ? ಎದಕ್ಕ ನಮ್ನಿ ಕಿಸಿ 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 ಹಲ್ ಕಿಸಿತೀವಿ? ನೀನ್ ನಗಾಕತ್ತಿರೋದು ಅಲ್ಲೂ ಬಾಜು ಮನೆ ಕೇಳಾಕತ್ತೈತಿ ನೋಡು. ಏನಾಗೈತಿ ಅಂತದ ನಗ ಅಂತಾರ ನಿನಗ? ಇದು ಒಂದು ಕೆಪ್ಪ ಹಾಟ್ರ ಹುಡುಗಿ, ಏನೇನು ಕೇಳ್ಸೋದಲ್ಲ. ಆ ಕಿವ್ಯಾಗ ಒಂದು ಏನಾರ ಸಿಗಸಿ ಹಂಗೆ ಕುಂತ ಬಿಡ್ತೈತಿ. ನಾನು ಮಾತಾಡಿ ಮಾತಾಡಿ ಇಲ್ಲೇ ಒದ್ರಿ ಒದ್ರಿ ಸುಮ್ಮನೆ ಆಗದ ನಾನು. ತಡಿ, ಎರಡು ಕೊಟ್ಟ ಮಾತಾಡ್ಸ್ತಾನೆ ಆಕಿಗೆ, ಅಂದ್ರ ಮಾತು ಕೇಳ್ತಾಳ. ಯವ್ವ, ಯಪ್ಪ, ಎಂಥ ಹೊಡೆತ್ ಬಿತ್ತು! ಯಾಕೆ ಬೇ, ಯಾಕೆ ಹೊಡೆದ್ ನನ್ನ? ಯಾಕಂತ ಯಾಕ? ಎರಡು ಕಾಲು ಮ್ಯಾಕ್ ಮಾಡಿ ತಲೆ ಕೆಳಕ್ ಮಾಡಿ ಪ್ಯಾನಿಗೆ ನೇತ್ ಹಾಕಿದ್ರೆ ಗೊತ್ತಾಕತ್ ನಿನಗ. ನಿನಗೆ ಹೇಳಿದ್ದೇನ, ನೀ ಮಾಡಾಕತ್ತಿರೋದೇನ? ನಿಮ್ಮವ್ವ ನಿಮ್ಮಪ್ಪ ನೋಡಿದ್ರ ಆಕಿ ಬದುಕು ಕಲ್ಸು, ಬಾಳೆ ಕಲ್ಸು, ಅದನ್ನ ಇದನ್ನ ಅಂತ 16 ಹೇಳ್ಯಾರ. ನೀ ನೋಡಿದ್ರೆ ಬರೇ ಫೋನ್ ಹಿಡ್ಕೊಂಡ್ ಕುತ್ಕೊಂಡ್ಬಿಟ್ಟಿರ್ತಿದೆ ಹಗಲ್ 12 ತಾಸನ. ಅವಕ್ಕೇನು ಕಣ್ಣ ನೋವು ಏನು ಇರ್ತಾವ ಏನು ಹೊಕ್ಕವ ಮಧ್ಯಾಹ್ನಕನ? ಆ ನಮ್ನೆ ಆಗೈತೆ ಅದು, ತಿಳಿದಂಗೆ ಆಗೈತೆ ನನಗೆ. ನೋಡಣ, ಅದು ಯಾವಾಗ ಕಲ್ಕಂತೀಯ ಬದುಕನ. ಈಗ ಬಂದ ಆಲ 15 ದಿನ ಆತು, ನಾನು ನೋಡಕತ್ತೇನಿ. ನೋಡ ಮಟ ನೋಡಿ ನೋಡತ್ಲಾಗ ಕೊಡಬಾರ್ದು ಒಂದು ಕೊಟ್ಟೆ ಅಂದ್ರೆ ನೋಡಕ್ ಕಣ್ಣು ಇರಬಾರ್ದು, ಕೇಳಾಕ ಕಿವಿನೇ ಇರಬಾರ್ದು, ಹಂಗಾಕತಿ. ಅಲ್ಬೇ ಅಮ್ಮ, ಕಪಾಳ ಕೊಡದ್ರ ಏನೋ ಹಲ್ಲು ಉದುರ್ತಾವ ಅನ್ನೋದು ಒಂದು ಅರ್ಥ ಇರ್ತೈತಿ. ನೀನೇನು ಕಣ್ಣು ಇರಬಾರ್ದು ಕಿವಿನೇ ಇರಬಾರ್ದು ಅಂತೀಯಲ್ಲ. ಇಂಥ ಒಣನಿಗವದೆಲ್ಲ ಅರ್ಥಕತಿ ಹೇಳಿದ ಮಾತು ಕೇಳಕ್ ಬರಂಗಿಲ್ಲ ನಿನಗೆ? ಹೌದು, ಅನ್ನ ಇಳಿಸವ ಅದನ್ನ ಒಟ್ಟು ಇಲ್ಲೇ ಮಗ್ಳ ಮನೆಗೆ ಹೋಗಿ ಬರ್ತಾರೆ, ಒಟ್ಟು ಕೆಲಸ ಐತಿ ಅಂತಂದು ಹೇಳಿದ್ದೆ, ಇಳಿಸಿದೆ ಇಲ್ಲ? ನನಗೆ ಯಾವಾಗ ಹೇಳಿದಿ ನೀನು? ನನಗೇನು ಕೇಳಿಸೇ ಇಲ್ಲ, ನಾನು ರೀಲ್ಸ್ ನೋಡ್ಕೊಂತ ಕುತ್ಕೊಂಡಿದ್ದೆ. ಹಾ, ಬರೇ ರೀಲ್ಸ್ ನೋಡ್ಕೊಂತ ಕುಂತ್ಬಿಡು, ಅದು ಉಣ್ಣಾಕ ತಿನ್ನಾಕ ಎಲ್ಲ ತಾನ ಕೊಟ್ಟು ಬಿಡ್ತೈತಿ ಏನ? ಮನ್ಯಾಗಿಂದ ಹೇಳಿದ ಮಾತು ಕೇಳಕ್ ಹೋಗ್ಬೇಡ, ಇಂಥದ ಮಾಡ್ಕೊಂತ ಇರು. ನಾಳೆ ಗಂಡ ಮನ್ಯಾಗ ಹೋಗಿ ಅದು ಏನು ಬದುಕು ಮಾಡ್ತೀಯೋ ಬಳೆ ಮಾಡ್ತೀಯೋ ಏನ ದೇವ್ರಿಗೆ ಗೊತ್ತು, ಪರಮಾತ್ಮಗನ. ಏನಿಲ್ಲ ನೋಡು, ನುಸ್ತ ಎದ್ದೇಳೋದು, ಫೋನ್ ಹಿಡ್ಕೊಳೋದು, ಕುಂತ್ ಬಿಡೋದು. ಉಣ್ಣಾಕ ನಾವಾಗಿ ಮಾಡಿ ನೀಡಿದೆ ಬಂದು ಎರಡು ತುತ್ತು ಅದು ಫೋನ್ ಮುಂದೆ ಇಟ್ಕೊಂಡ ಉಣ್ಣೋದು, ಮತ್ತೆ ಹೋಗಿ ಅದನ್ನ ಫೋನ್ ಹಿಡ್ಕೊಂಡು ಕುಂತ್ ಬಿಡೋದು. ತಿಕ್ಕಿ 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 ಫೋನಾರ ಹೋಗ್ಬೇಕು, ಇಲ್ಲ ನೀನು ಬಟ್ಟರ ಸವಿಬೇಕು. ಅಲ್ಲಿ ಮಠ ಬಿಡ್ಬೇಡ ನೋಡಿ ನೀನು ಫೋನ್. ಯಮ್ಮ, ಅದನ್ನ ಬಿಡಿ, ಇಲ್ಲಿ ಬೈಲ್ ನೋಡ್ ಬೈಲ್. ಇದ್ರಾಗ ಫೋನ್ನಾಗ ಎಂತ ಮಸ್ತ್ ಬಂದೈತೆ ನೋಡ್ ಬೈಲ್ ಇದನ್ನ. ಎಂತ ಮಸ್ತ್ ಅಂದ್ರ ನನಗಂತೂ ನೋಡಿ ನೋಡಿ ಅಪ್ಪ ಹೊಟ್ಟೆಲ್ಲ ಹುಣ್ಣಾಗೋತವ ನಕ್ಕು ನಕ್ಕು. ನೀ ನೋಡಿದೆ ಅಂದ್ರೆ ಅಮ್ಮ ಉಳ್ಳುಳ್ಳಾಡ್ ನಕ್ಕು ನೋಡ್ಬೇ ಬೇಕಾರ. ನೋಡಿಲ್ ಬೇಕಾರೆ ಫೋನ್ಯಾಗ. ಏನು ಉಳ್ಳುಳ್ಳಣ್ಣಗ ಅಂತದ? ಅಂತದೇನೈತೆ ತೋರ್ಸಿಲ್ ನೋಡೋಣ. ನೋಡಮ್ಮ, ನೋಡ ನೋಡಿ ಈಗ. ಅದೇ ಅದೇ ಅದೇ. ಅವ್ವಾ ಅವ್ವಾ.
ಹೌದಲ್ಲ, ಏನು ನಮ್ಮನೆ ನಕಲಿ ಮಾಡ್ತಾವ ಇವು? ಅಯ್ಯೋ ಅಯ್ಯೋ, ಕೈಲಿ ಹತ್ರ ಹಿಡ್ಕೊಂಡು ನೋಡ್ತಾನ ಒಂದಿಟ್ಟು. ಇಲ್ಲೇ ಬಾರಮ್ಮ, ಇಬ್ರು ಕುತ್ಕೊಂಡು ನೋಡೋಣಂತ. ಅಯ್ಯೋ ಪವಿತ್ರ, ಬರ್ಲಿ ಬರ್ಲಿ, ಇಲ್ಲಿ ಇಲ್ಲಿ ನೋಡಿಲ್ಲ, ಈಕೆ ನಮ್ಮ ಮನೆ ಮಗ್ಳದಾಳಲ್ಲ, ಆಕಿದಲ್ಲ ಇದು. ಅಯ್ಯೋ ಅಯ್ಯೋ, ಈಕೆ ಹೆಂಗ್ ಓದ್ಲಿ ಫೋನ್ಯಾಗ ಅಂತ. ಹ್ಞೂನಮ್ಮ, ಅವ್ರ. ಹಾಂ, ಅದೇನು ದೊಡ್ಡ ವಿಚಾರ ಏನ್ ಬೇ? ನೀವು ಅಂದೆ ಅಂದ್ರೆ ನಾನು ನೀನಿಬ್ರು ಸೇರಿ ಮಾಡ್ಬೋದಂತ ರೀಲ್ಸ್, ಅದೇನು ದೊಡ್ಡ ಆಗದ್ದಲ್ಲ. ಹೋಗಯ್ಯವ್ವ, ಅದನ್ನೆಲ್ಲ ಏನು ಮಾಡ್ತಿದ್ದಿ? ಬೇಡ ಹೋಗು. ನೀನು ಊಟ ಗೀಟ ಮಾಡಿ ಬರೋದಿದ್ರೆ ಮಾಡ್ಬೋದು. ಅಲ್ಲಿ ತನಕ ನಾನು ನೋಟ್ ಫೋನ್ ನೋಡ್ತಿರ್ತಾನೆ, ಯಾಕೆ ಭಾಳ ಚಂದ ಅನ್ಸಕತ್ತೇವೆ ನನಗೆ, ಅದಕ್ಕೆ. ಹ್ಞೂ ಸರಿ ಅಮ್ಮ, ಹಿಂಗೆ ಹಿಂಗೆ ಸರ್ಚ್ಕೊಂತ ಹೋದ್ರೆ ಸಾಕು ನೋಡು, ಬರ್ತಾವ ನೀನು ನೋಡ್ಬೇಕಾಗಿದಂತವ. ಆತಾತ ಹೋಗ, ನೋಡ್ತೇನೆ. ಅಷ್ಟು ಗೊತ್ತಿಲ್ಲ ನೀ ಮಾಡೋದೆಲ್ಲ ನೋಡೇನು ಹೋಗಿ ನಾನು. ಲೇ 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 ಲೇ, ಯಾ ನಮ್ನಿ ಕುಣಿತಾಳಿಕಿ? ಇವು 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 ಬಿತ್ತ, ಯವ್ವ, ಯಾ ನಮ್ನಿ ಬಿತ್ತಿದು ಹುಡುಗಿ? ಯವ್ವ, ಥೂ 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 ಥೂ, ಎಲ್ಲ ಕುಂಡೆ ಹೊಡ್ಕೊಂಡು ಹೋದನ್ ಬಿಡ ಆಕಿ ಬಿದ್ದದ್ ಲೆಕ್ಕಕ್ಕೆ. ಒಂದು ವಾರದ ನಂತರ. ಯಮ್ಮ, ನನಗೆ ಫೋನ್ ಕೊಡಮ್ಮ, ನಾನು ನನ್ನ ಫ್ರೆಂಡಿಗೆ ಫೋನ್ ಹಚ್ಬೇಕು. ನಾನು ದಿನ ಕೇಳ್ತಾನೆ, ನೀ ನೋಡ್ರಿ ಬರೇ ಅವಾಗ ಕೊಡ್ತಾನೆ ಇವಾಗ ಕೊಡ್ತಾನೆ ಅನ್ಕಂತ ಬರೇ ಅದನ್ನ ನೋಡ್ಕೊಂತ ಕುಂದಿರ್ತೀನಿ. ನನ್ನ ಕೈಯಾಗ ಫೋನ ಕೊಡವಲ್ ನೀನು. ಹಿಂಗಾದ್ರೆ ಮತ್ತು ನನ್ನ ಫೋನ್ ಇಲ್ಲ ಅಂದ್ರೆ ಇರೋಕ್ಕಾಗಂಗಿಲ್ಲ. ಅಯ್ಯ, ಅದೇನು ಫೋನ್ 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 ಅಂತ ಸಾಯ್ತಿ? ಅದೇನು ಅಷ್ಟು ಫೋನ್ ಹಚ್ಚಿ ಮಾತಾಡೋದು? ಅದೇನು ಅಂತಾರಲ್ಲ, ಮಾತು ಮನೆ ಕೆಡಿಸ್ತಂತ, ತೂತು ಒಲಿ ಕೆಡಿಸ್ತಂತ. ಅಷ್ಟು ಮಾತಾಡಬಾರ್ದು, ಸುಮ್ಮನಿರು. ಫ್ರೆಂಡ್ಸ್ ಯಾರ ಆಗಲಿ ಮತ್ತೊಬ್ಬರ ಆಗಲಿ, ಅತಿ ಹಂಗೆ ಫೋನ್ ಹಚ್ಚಕ್ಕೆ ಹೋಗ್ಬಾರ್ದು. ಸುಮ್ಮನೆ ನೀನಾತ ನಿನ್ನ ಫೋನ್ ಆತವ, ಹಂಗಿರ್ಬೇಕು. ಏನು ಇಷ್ಟು ದಿನ ನೀನು ನೋಡ್ತಿದ್ದಿ, ನಾ ಸುಮ್ಮನೆ ಇದ್ದಿದ್ದಿಲ್ಲ. ಈಗ ಒಂಚೂರು ನೋಡಕತ್ತೇನಿ, ಎಷ್ಟು ಮಾತಾಡ್ತೀಯಲ್ಲ ನೀನು. ಇರ್ಲಿ ತಡ್ಕ, ಯಾಕೆ ಹಂಗೆ ಮಾಡ್ತಿದ್ದಿ? ಅದು ಪವಿತ್ರ, ಅದ ಐತಲ್ಲ, ಮತ್ತು ಈಕೆ ನಮ್ಮ ಮನೆ ಮಗ್ಳದಾಳಲ್ಲ, ಆಕೆ ಮಾಡ್ತಾಳಲ್ಲ, ಇದ್ರ ಫೋನ್ಯಾಗ ಬರ್ತಾಳ, ಹಂಗೆ ನಮಗೂ ಬರಕ್ಕೆ ಮಾಡಕ್ಕೆ ಬರ್ತೈತಿ ಅಂದಿದ್ದೆಲ್ಲ. ಇಬ್ರು ಸೇರಿ ಮಾಡೋಣ. ನೀ ಹೇಳ್ದಂಗೆ ನಾ ಕೇಳ್ತೇನೆ ಆತ. ಕರೇನೇ ಅಮ್ಮ, ನಾ ಹೇಳ್ದಂಗೆ ಕೇಳ್ತೀವದಲ್ಲ, ಮತ್ತೆ ನಾ ಹೇಳ್ಕೊಟ್ಟಂಗ ಹೇಳ್ಬೇಕು ಏನ? ಹಾಂ, ಆಮೇಲೆ ನನಗೆ ಹೇಳಂಗ ಆಗಂಗಿಲ್ಲ, ಹಂಗ ಹಿಂಗ ಅನ್ಬಾರ್ದು ನೋಡು. ಚಲೋದಂಗ ವಿಡಿಯೋ ಮಾಡ್ತಾನೆ. ಆದ್ರೆ ನನಗೆ ವಿಡಿಯೋ ಮಾಡಕ್ಕೆ ಬರ್ತೈತಿ, ಅದನ್ನ ಇದಕ್ಕೆ ಹೆಂಗೆ ಹಾಕಿ ಕಳ್ಸೋದು ಅನ್ನೋದು ಗೊತ್ತಿಲ್ಲ. ಹಾಂ ತಡಿ, ಅವ್ ನಮ್ಮ ಫ್ರೆಂಡ್ ಅದ, ಅವನಿಗೆ ಫೋನ್ ಮಾಡಿ ಕರೆ ಕಳಿಸ್ತೇನೆ, ಅವನಾದ್ರೆ ಎಲ್ಲ ಹೇಳ್ತಾನೆ. ಹ್ಞೂ ಸರಿ ತಗ, ಕರೆ ಕಳ್ಸು.
ಪವಿತ್ರ, ಓ ಅಜ್ಜಿ ಅದಾರ. ಆಮೇಲೆ ಬರ್ತೇನೆ ತಗ ನಾನು.
ಇಲ್ ಬಾ ಪ್ರೀತಮ್ ಬಾ. ಅಜ್ಜಿನ ಈಗ ನಿನ್ ಕರೆ ಕಳ್ಸಕ್ ಹೇಳಕತ್ತಿತ್ತು. ಅದು ಏನಂದ್ರ,
ಹೌದಾ, ಅಜ್ಜಿನೂ ಮಾಡ್ತೈತೆ ಅಂತ? ಅಡ್ಡಿಲ್ ಬಿಡ ಹಂಗಾರ. ಅಮ್ಮ ಮೊಮ್ಮಗಳು ಸೇರಿ ಚಲೋದಂಗೆ ವಿಡಿಯೋ ರೆಕಾರ್ಡ್ ಮಾಡ್ರಿ. ನಾ ಎಲ್ಲ ಎಡಿಟ್ ಮಾಡಿ ಅದಕ್ಕೆ ಏನು ಸೌಂಡ್ ಹಾಕ್ಬೇಕು ಏನಿಲ್ಲ ಎಲ್ಲ ಮಾಡಿ ಯೂಟ್ಯೂಬ್ನ್ಯಾಗ ಅಪ್ಲೋಡ್ ಮಾಡಿಕೊಡ್ತೇನೆ ಅಂತ ನಾನು. ಹಾಂ, ಹಂಗೆ ಮಾಡೋದ್ರಿಂದ ರೊಕ್ಕನೂ ಬರ್ತೈತಿ. ಹಾಂ, ನಿಮ್ಗೇನು ಗೊತ್ತಿಲ್ಲ ಅದ್ರದ್ದು. ಅದಕ್ಕೆ ಮಾಡ್ರಿ ನೀವು ಎಲ್ಲ, ನಾನು ಅಪ್ಲೋಡ್ ಮಾಡಿಕೊಡ್ತೇನೆ, ರೊಕ್ಕ ಬರಂಗೆ ಮಾಡ್ತಾನೆ.
ಅಲ್ಲ ಪ್ರೀತಮ್, ರೆಕಾರ್ಡ್ ಮಾಡ್ರಿ ಅಂತಂದು ಹೇಳಿ ಹೋದ್ರ ನಮ್ಮ ಕೈಗೆ ಏನು ದೊಡ್ಡ ಫೋನ್ ಐತೆ, ಏನು ಬೇರೆ ಏನಾರ ಐತೆ? ಏನಿಲ್ಲಪ್ಪ. ಅದಕ್ಕೆ ಸ್ವಲ್ಪ ನೀನ ರೆಕಾರ್ಡ್ ಮಾಡ, ಅಜ್ಜಿ ನಾನು ಮಾತಾಡ್ತಿರ್ತೇವೆ. ಅದನ್ನು ಚಂದಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕು ನೋಡು. ನೋಡಿದೆ ಅಂದ್ರೆ ಹಂಗೆ ಮಸ್ತ್ ಮಸ್ತ್ ಕಮೆಂಟ್ ಬರ್ಬೇಕೆಲ್ಲ ಜನರು, ಆ ಥರ. ಅಲ್ಲ ಪ್ರೀತಮ್ಮ, ಆಕೇನ ಅಂದ್ಲಲ್ಲ, ಅದು ಬರ್ತತೆ ಬಿಡ್ತತೆ, ರೊಕ್ಕ ಬರ್ತತೆ ಅಂತೆಲ್ಲ. ಒಟ್ಟು ನನಗೆ ರೊಕ್ಕ ಬರ್ಬೇಕು ನೋಡಪ್ಪ, ಮಸ್ತ್ ಬರ್ಬೇಕು. ನಾನಾ ದುಡಿದು ನನ್ನ ಮಗ ಕೈಯಾಗ ರೊಕ್ಕ ಕೊಡ್ಬೇಕು ನೋಡು, ಅಷ್ಟು ರೊಕ್ಕ ಗಳಿಸ್ಬೇಕು ನಾನು. ಏನು ಹಂಗೆ ಮಾಡಿಕೊಡು.
ಯಮ್ಮ, ಮೊದಲು ವಿಡಿಯೋನಾರ ಮಾಡು. ಅದಕ್ಕೆ ಎಲ್ಲ ಇದು ಇರ್ತೈತಿ, ಟೈಮಿಂಗು ಅವು ಏನೇನೋ ಇರ್ತಾವೆ. ನನಗೂ ಅಷ್ಟು ಗೊತ್ತಿಲ್ಲ, ಫೋನ್ನೇ ನೋಡಿದ್ರೆ ಗೊತ್ತಾಕತಿ. ಅದಕ್ಕೆ ನೀವು ಮೊದಲು ವಿಡಿಯೋ ಮಾಡ್ರಿ, ನಾ ಎಲ್ಲ ಅಪ್ಲೋಡ್ ಮಾಡ್ತೇನೆ. ಆಮೇಲೆ ರೊಕ್ಕ ಯಾವಾಗ ಬರ್ತೈತಿ ಏನಂತಂದು ಹೇಳ್ತೇನಂತ. ಆಮೇಲೆ ಇವತ್ತು ಹಾಕತ್ತಿಗೆ ಇವತ್ತು ಬರ್ತೈತೇನು? ಒಂದಿಷ್ಟು ದಿನ ಟೈಮ್ ಬೇಕು ಅದಕ್ಕೆ.
ಯಾರು ಬೇಡ ಅಂತಾರ? ಬರ್ಲೇಳು. ಏನು ಇವತ್ತಿಲ್ಲ ನಾಳೆ, ನಾಳೆಲ್ಲ ನಾಡ್ದ, ಏನು 2-3 ದಿನ ಲೇಟ್ ಆಗ್ಬೋದು ಅಷ್ಟೆ. ಆದ್ರೆ ಒಟ್ಟು ಬರ್ತೈತಲ್ಲಪ್ಪ. ಸರಿ, ನಾವು ಮಾಡ್ತೇವಿ. ನಿಂತ್ಕೊಂಡು ಇದು ಫೋನ್ ಬೇಕಾ ನಮ್ಮ ಕೈಯಾಗ ಇರಲಿ ಇದು?
ಹಾಂ, ನನಗೇನು ಬೇಡ ಅದು. ಫೋನ್ ನಿಮ್ಮ ಕೈಯಾಗ ಹಿಡ್ಕೊಂಡು ಮಾಡ್ರಿ. ನನ್ನ ಫೋನ್ಯಾಗ ವಿಡಿಯೋ ಮಾಡ್ಕೊಂತಾನೆ ಇದೊಂದು. ಆಮೇಲಿಂದ ನೀವಿಬ್ಬರ ಇದ್ದಾಗ ಅದರಲ್ಲೇ ಮಾಡಿ ನಾನು ವಿಡಿಯೋ ಕಳಿಸುವಂತ್ರಿ ಅಂತ.
ಹಾಂ, ಸರಿ ತಗ, ಹಂಗಾಗಲಿ. ಹೌದು, ಅಂದಾಗ ನೀನು ಯಾಕೆ ಬಂದಿದ್ದೆ ಪ್ರೀತಿ ಇಲ್ಲಿಗೆ?
ಅದು ನಾ
ಅಯ್ಯಮ್ಮ, ಅದು ನೀ ವಿಡಿಯೋ ಮಾಡಕ್ಕೆ ಒಪ್ಕೊಂಡು ಒಪ್ಕೊಂಡೆ ಅಂತ ನನಗೆ ಅನ್ಸಿತ್ತೆ. ಸಿಕ್ಸ್ ಸೆನ್ಸ್ ಅನ್ಸಿತ್ತು ನನಗೆ, ನಮ್ಮಮ್ಮ ಒಪ್ಕೊಂತಾಳ ಅಂತಂದು. ಅದಕ್ಕೆ ನಾನೇ ಬರಕ್ಕೆ ಹೇಳಿದ್ದೆ. ಹೌದೇನ? ಚಲೋ ಆತ್ ಬಿಡು ಹಂಗಾರೆ ಬಂದದ್ದು. ನಮ್ದೊಂದು ಕೆಲಸ ಮಾಡ್ಕೊಟ್ಟಂಗಾಕತಿ. ಓಣ್ ಬಾಗಿಲ್ದನ್ ಹುಡುಗ ತೀರಾ ಅಮ್ಮಂದೊಂದು ಕೆಲಸ ಮಾಡಲಿಲ್ಲ ಅಂದ್ರೆ ಹೆಂಗೆ? ಮಾಡ್ತಂತಾಗ ಯಾರು ಇಚ್ಛೆ ಮಾಡ್ತಾನ?
ಮಾಡಿಸ್ಕೊಳಕತ್ತಿರೋದ ಬಿಟ್ಟಿ ಕೆಲಸ ಅಂಥದ್ರಾಗ ಅಜ್ಜಿ ನೋಡು ಯಾರು ಹೆಚ್ಚಿ ಮಾಡ್ತಾನ ಅಂತಾಳ. ಏನು ಕೊಟ್ಟಿಟ್ಟಾಳೇನು ಅಜ್ಜಿ ನನಗೆ? ಹೋಗ್ಲಿ ಬಿಡು, ಯಾರು ಹೆಚ್ಚಿಗಾದ್ರೆ ಏನು, ಬಟ್ ನನ್ನ ಕೆಲಸ ಒಂದು ಆತಲ್ಲ. ಅಮ್ಮನ ಮಾತಾಡ್ಸ್ದಂಗಾತ, ನಾನು ಈಕಿನ ನೋಡಕ್ಕೆ ಬಂದದ್ದು ಆತು. ಹಂಗೆ ಬಂದೆ ಅಂದ್ರೆ ಯಾಕೆ ಬಂದು, ಎದಕ್ಕೆ ಬಂದು, ಎದಕ್ಕಿಲ್ಲ, ಏನು 16 ಪ್ರಶ್ನೆ ಕೇಳ್ತೈತಿ. ಈ ಮುದುಕಿಗೆ ಏನು ಉತ್ತರ ಕೊಡೋಕ್ಕಾಗಂಗಿಲ್ಲ. ಇದೊಂದು ನೆಪ ನನಗೆ. ಅಂದಂಗೆ ಪವಿತ್ರ, ಅಜ್ಜಿಗೆ ಸೀರೆ ಗೀರೆ ಬೇರೆದು ಉಡಿಸಿ ಒಂದ್ ಸ್ವಲ್ಪ ಒಡವಿ ಪಡವಿ ಏನಾರ ಹಾಕ್ತಿದ್ದೇನ ನೋಡು.
ಏ ಬೇಡ, ಅಂಥವೆಲ್ಲ ಮಾಡಿದೆ ಅಂದ್ರೆ ಜನ ಆರ್ಟಿಫಿಷಿಯಲ್ ಅನ್ಕೊಂತಾರ, ಬೇಕಂತ ವಿಡಿಯೋಕ್ಕಾಗಿ ಹಂಗೆ ಮಾಡ್ಯಾವು ಅಂತಂದು. ಈಗ ಹೆಂಗೆ ಅದಾರ ಹಿಂಗೆ ಮಾಡಿಬಿಟ್ಟೆ ಅಂದ್ರೆ ನ್ಯಾಚುರಲ್ ಕಾಣಿಸ್ತತೆ, ನೋಡೋರಿಗೆ ಇಷ್ಟಪಡ್ತಾರೆ. ಓ, ಅಮ್ಮ ಮೊಮ್ಮಗಳು ಮನೆ ಹಿಂಗೆ ಇರ್ತಾರ ಮಾತಾಡ್ಕೊಂತ ಅನ್ನೋರ್ಗತೆ ಅನಿಸ್ತತೆ, ಜನಕ್ಕೆ ಇಷ್ಟ ಆಕತಿ. ಅದಕ್ಕೆ ನಾವು ಹೆಂಗದವಿ ಹಿಂಗೆ ವಿಡಿಯೋ ಮಾಡಿ ನೀನು.
ಹ್ಞೂ, ನೀ ಅನ್ನೋದು ಖರೇನಾ? ಹಾಂ, ಸರಿ ತಗ, ನೀವು ಅಲ್ಲಿ ನಿಂತ್ಕೊಂಡು ಮಾತಾಡ್ರಿ. ಅಂದಂಗೆ ಇದು ಕಾನ್ಸೆಪ್ಟ್ ಗೊತ್ತೈತಲ್ಲ, ಏನು ಮಾತಾಡ್ಬೇಕು ಅನ್ನೋದು?
ಹ್ಞೂ, ಗೊತ್ತೈತಿ. ಅಜ್ಜಿ ಇಲ್ಲಿ ಕೆಮ್ತಾಳ, ನೀರು ತಗೊಂಬ ಅಂತಾಳ, ನಾನು ನೀರು ತಂದು ಕೊಡ್ತೇನೆ. ಅದು ಆ ಥರದ್ದು ಒಂದು ಕಾನ್ಸೆಪ್ಟ್ ಐತಿ. ನಾವು ಮಾತಾಡ್ತೇವೆ, ನೀವು ವಿಡಿಯೋ ಮಾಡ್ಕೊಂತ ಹೋಗು.
ಹ್ಞೂ, ಸರಿ ತಗ, ಹಂಗಾಗಲಿ.